ಇನ್ನೊಬ್ಬರನ್ನ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು. ಒಬ್ಬರು ನೋಡಿದ್ರೆ ಮತ್ತೊಂದು ಸಲ ಅವ್ರನ್ನ ನೋಡಿದಾಗ ಅವ್ರು ನಮ್ಮನ್ನು ಇಷ್ಟಪಡಬೇಕು. ಹಾಗಂತ ಇಲ್ಲಿ ಆ್ಯಕ್ಟ್ ಮಾಡೋದು ಬೇಕಾಗಿಲ್ಲ, ಒಳ್ಳೆಯವರಾಗಿರ್ಬೇಕಷ್ಟೇ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Hii yen samachara youtuber Mysuru ಹುಡುಗ. ಸೊ ಸದ್ಯಕ್ಕೆ ನಾನಿವಾಗ ಯೂನಿವರ್ಸಿಟಿ ಮತ್ತು JC college ಹತ್ರ ಬಂದಿದ್ದೀನಿ. ನಮ್ಮ ಜನರ ಹತ್ರ Bigg boss ಬಗ್ಗೆ ಒಂದು ಮೂರ್ನಾಲ್ಕು ಕ್ವಶನ್ಸ್ ಕೇಳಬೇಕಿತ್ತು. ಬನ್ನಿ, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಫುಲ್ ಫನ್ನಿಯಾಗಿರುತ್ತೆ. ಇದು ಎಂಜಾಯ್ ಮಾಡಿ ಈ ವಿಡಿಯೋ. ಮತ್ತು ಹೊಸಬ್ರು ಯಾರು ಈ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿತೀನಿ. ಬ್ರೋ, ಈ ಸೀಸನ್ Bigg boss ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ನನ್ನ ಫೇವ್ರೇಟ್ ಕಂಟೆಸ್ಟು ಇವರು ಯಾರಪ್ಪ, ಯಾರಿಗುರು ನೀವು ಮರ್ತು ಕಟ್ ಮಾಡಿ ಕಟ್ ಮಾಡಿ ಆ್ಯಕ್ಚುಲಿ.
ಇಲ್ಲ ಇಲ್ಲ, ನ್ಯಾಚುರಲ್ ಆಗಿರುತ್ತೆ.
ಹನುಮಂತ್ ಹನುಮಂತ್.
ಹನುಮಂತು.
ಸರ್, ಫೇವ್ರೇಟ್ ಅಂತ ಯಾರೂ ಇಲ್ಲ, ಸುಮ್ಮನೆ ಎಲ್ಲರೂ ನೋಡೋದು, ಖುಷಿ ಪಡೋದು ಅಷ್ಟೇ.
ಯಾರು ಇದಾರೆ ಅಂತಾನೆ ಗೊತ್ತಿಲ್ಲ, ನೋಡೇ ಇಲ್ಲ.
ಮಾರೋ ಮುಜೆ ಮಾರೋ ಮಾರೋ ಮುಜೆ ಮಾರೋ ಮಾರೋ.
ನೋಡಲ್ಲ, Bigg boss ನೋಡಲ್ಲ. ವೇಸ್ಟ್ ನೀನು, ವೇಸ್ಟ್ ನೀನು, ವೇಸ್ಟ್.
ನೋಡ್ತೀವಿ, ಮೋಸ್ಟ್ಲಿ ತ್ರಿವಿಕ್ರಮ್ ಇರ್ಬೋದು ಸರ್.
Thanks. Love you.
But ಅವ್ನು ಹೋಗ್ಬಿಟ್ಟ, ಅವಾಗ ಹೋದಾಗ್ಲಿಂದ ಯಾರನ್ನೂ ಇಟ್ಕೊಂಡಿಲ್ಲ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನಮ್ಗೆ ಹನುಮಂತು
ಏನಕ್ಕೆ?
ಚೆನ್ನಾಗಿ ಆಟ ಆಡ್ತಾರೆ, ಹಳ್ಳಿ ಪ್ರತಿಭೆ, ಬಡವ್ರ ಮಕ್ಕಳು ಬೆಳಿಬೇಕು.
ಅವ್ರ ಇದ್ದಾಗಿದ್ದಂಗೆ ಹೇಳ್ತಾರೆ, ಅವ್ರ ಇದ್ದಾಗಿದ್ದಂಗೆ ಹೇಳ್ತಾರೆ ಏನು ಅವರು.
ನಾ ಆಟದಲ್ಲಿಲ್ಲ, ಕ್ಯಾನ್ಸಲ್, ನಾ ಕ್ಯಾಪ್ಟನ್ ಕ್ಯಾನ್ಸಲ್.
ಅದು ಕಲ್ಮಶ ಏನೂ ಇಲ್ಲ, ಚೆನ್ನಾಗಿ ಆಡ್ತಾವ್ರೆ, ಚೆನ್ನಾಗಿ ಇದೇ ತರ ಆಡ್ಲಿ. ಎರಡ್ ಒಂದೇ ಬಂದಿದ್ದ ದಿನನೇ ಕ್ಯಾಪ್ಟನ್ ಆದ್ರು, ಇನ್ನೂ ಒಂದ್ಸಲಿ ಕ್ಯಾಪ್ಟನ್ ಆಗಿದ್ದಾರೆ, ಇನ್ನೂ ಆಗ್ಲಿ, ನಮಗೂ ಇಷ್ಟ ಅವ್ರು ಹನುಮಂತು ಅಂದ್ರೆ. ಚೆನ್ನಾಗಿ ಆಡ್ತಾವ್ರೆ, ಚೆನ್ನಾಗಿ ಆಡ್ಲಿ.
ಬ್ರೋ, ನಮಗೆ ಜಗದೀಶ್ ಫ್ಯಾನ್ ನಾವು. ಜಗ್ಗು ಬೈ ಇದ್ದಿದ್ರೆ ಇನ್ನೂ TRP ಜಾಸ್ತಿ ಓಡ್ತಾ ಇತ್ತು. ಏನು ಮಾಡೋದು, ಹೋಗ್ಬಿಟ್ರು ಅವರು, ವಿಧಿ ಆಟ. Thanks bro.
ನೀವು ಮಾತಾಡಿ, Bigg boss ನೋಡಲ್ವಾ?
ಗೌತಮಿ ಅನ್ನು.
ಬರೀ ಇಂಥದೆಯಾ.
ಹನುಮಂತ.
ಬ್ರೋ, ನಿಮಗೆ?
ನಮಗೂ ಹನುಮಂತು.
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 ಹನುಮಂತ್. ನಮಗೆ ಮೊದಲು ಜಗದೀಶ್ ಇದ್ದು, ಇವಾಗ ಹನುಮಂತು.
ಮೋಕ್ಷಿತ.
ತ್ರಿವಿಕ್ರಮ್.
ನಿಮಗೆಲ್ಲ ಏನಕ್ಕೆ ಇಷ್ಟ?
ಚೆನ್ನಾಗಿ ಆಡ್ತವ್ರೆ, ಮತ್ತು ಏನೇನು ಬೇಕು ಏನೇನಿಲ್ಲ, ಟಾಸ್ಕಲ್ಲಾಗಲಿ, ಪರ್ಫಾರ್ಮೆನ್ಸಲ್ಲಾಗಲಿ, ಸಾಂಗಲ್ಲಾಗಲಿ ಎಲ್ಲ ಚೆನ್ನಾಗಿ ಆಡ್ತಾರೆ.
ಕಾಮಿಡಿ, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ ಮಾಡ್ತಿದ್ದಾರೆ ಅವರು.
ಯಾರು ಹೇಳಿ? ಹನುಮಂತು.
ಹನುಮಂತು.
ಅವ್ನ ಮುಗ್ಧತೆ, ಅವ್ನ ಹಾನೆಸ್ಟಿ, ಯಾವುದರಲ್ಲೂ ಅವನು ಮೋಸ, ಅವನು ಎಲ್ಲದರಲ್ಲೂ ಹಾನೆಸ್ಟಿ ತೋರಿಸ್ತಾನೆ.
ನಮ್ಮ ಹಳ್ಳಿ ಹುಡುಗ ಗೆಲ್ಲಬೇಕು ಅನ್ನೋದು ಅಷ್ಟೇ.
ನಮ್ಮ ಜಗದೀಶ್ ಇದ್ದಾಗ ಚೆನ್ನಾಗಿ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿತ್ತು ಬಿಗ್ ಬಾಸು. ಇವಾಗ ಅಷ್ಟಕ್ಕಷ್ಟೇ, ಎಲ್ಲರದು ಅಷ್ಟೇ.
ಅವ್ರು ಚೆನ್ನಾಗಿ ಆಡ್ತಾರೆ ಅಂತ ಅಷ್ಟೇ.
ಅವ್ರು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟು, ಮತ್ತು ಅಲ್ಲಿ ಗ್ರೂಪಿಸಮ್ ಮಾಡ್ತಾ ಇದ್ದಾರೆ. ಅದು ಮಾಡಿಲ್ಲ ಅಂತಂದರೆ ಅವರು ವಿನ್ ಆಗೋದು.
ಧರ್ಮಕೀರ್ತಿ. ಧರ್ಮಕೀರ್ತಿ.
ಧರ್ಮಕೀರ್ತಿ. ಏನಕ್ಕೆ ಇಷ್ಟ ಅವರು?
ಚೆನ್ನಾಗಿದ್ದಾರೆ, ಕ್ಯೂಟ್ ಆಗಿದ್ದಾರೆ.
Is cute.
ನನಗೆ ಗೌತಮಿ, ತ್ರಿವಿಕ್ರಮ್.
ಯಾರೋ ಒಬ್ಬರು.
ಜಾಸ್ತಿ ಗೌತಮಿ. ತ್ರಿವಿಕ್ರಮ್.
ಹನುಮಂತ. ಹನುಮಂತ.
ನೋಡಿಲ್ಲ ಬ್ರೋ ಅದರಲ್ಲಿ.
ಏನಕ್ಕೆ ಹನುಮಂತು ಇಷ್ಟ?
ನಮ್ಮ ಹಳ್ಳಿ ಪ್ರತಿಭೆ, ಗ್ರಾಮೀಣ ಪ್ರತಿಭೆ ಗುರುತಿಸ್ಲಿ ಅಂತ ಅಷ್ಟೇ ಆಸೆ.
ಹನುಮಂತಮ್ಮು ನೋಡಿದೀನಿ, ಯಾರು ಗೊತ್ತಿಲ್ಲ ಅದರಲ್ಲಿ.
ಅಷ್ಟೇ.
ಅದು ಬಿಟ್ಟರೆ ಇವರಿದಾರಲ್ಲ, ಹಂಸ.
ವಾ.
ನಾನು ನೋಡಲ್ಲ. ತ್ರಿವಿಕ್ರಮ್. ನಾನು ನೋಡಲ್ಲ. ನನಗೆ ಮಂಜು.
ಮಂಜು. ಏನಕ್ಕೆ ಇಷ್ಟ?
ಅಂದರೆ ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾರೆ ಟ್ರಿಕ್ಕಿಂದ ಅಂತ.
ಈ ಸೀಸನ್ ಬಿಗ್ ಬಾಸ್ ಅಲ್ಲಿ ಹನುಮಂತ್. ಹನುಮಂತ್.
ಏನಕ್ಕೆ ಇಷ್ಟ?
ಯಾಕೆಂದ್ರೆ ಅವರು ಏನೇ ಇದ್ರು ಯಾರ್ದು ಈ ಕಡೆ ಡೈರೆಕ್ಟ್ ಅವ್ರು ಏನು ಮಾಡ್ತಾರೆ ಅದನ್ನೇ ಹೇಳ್ತಾರೆ. ಅದಕ್ಕೆ ಇಲ್ಲ ಈ ಕಡೆನೂ ಪರ ಇಲ್ಲ, ಆ ಕಡೆನೂ ಪರ ಇಲ್ಲ, ನಾನು ಏನು ಮಾಡ್ತಾರೆ ಅದೇ ಹೇಳ್ತೀನಿ ಗುರು, ಆ ಥರ. ಸೊ
ಇಷ್ಟು ಸೀಸನ್ಗಳಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಇಷ್ಟು ಸೀಸನ್, ಈ ಸೀಸನ್ ಅಲ್ಲ, ಸಂಗೀತ.
ಇಷ್ಟು ಸೀಸನ್. ಏನಕ್ಕೆ ಇಷ್ಟ?
She is like strong woman.
ಹೌದು ಹೌದು
ಹೌದು ಹೌದು
ಹೌದು ಹೌದು.
ಕಂಟೆಸ್ಟೆಂಟ್ ಇಲ್ಲ ನನಗೆ, ಫೇವ್ರೇಟ್ ಕಂಟೆಸ್ಟೆಂಟ್ ಇಲ್ಲ.
ನಮ್ದು ಫೇವ್ರೇಟ್ ಕಂಟೆಸ್ಟ್ ಏನಿಲ್ಲ.
ಅಕುಲ್ ಬಾಲಾಜಿ.
ಏನಕ್ಕೆ ಇಷ್ಟ?
ಆ ಸೀಸನ್ ಫುಲ್ ಕಾಮಿಡಿ ಚೆನ್ನಾಗಿತ್ತು.
ನೀವು ಹೆಂಗೆ ಶೇರ್ ಮಾಡಿ.
ಆ ಟೈಮಲ್ಲಿ ಫುಲ್ ಕಾಮಿಡಿ ಚೆನ್ನಾಗಿತ್ತು. ಬುಲೆಟ್ ಪ್ರಕಾಶ್, ಸೃಜನ್ ಲೋಕೇಶ್, ಆ ಟೈಮ್ ಒಂಥರ ಜಗಳಗಿಂತ ಕಾಮಿಡಿ ಭಾರಿ ಇತ್ತು. ಹಂಗಾಗಿ ನನಗೆ ಆ ಸೀಸನ್ ಫುಲ್ ಇಷ್ಟ. ಪ್ಲಸ್ ಅಕುಲ್ ಬಾಲಾಜಿ ಇಷ್ಟ.
ನಾವು ಪ್ರಥಮ್ ಅವರು ಇದ್ದಾಗ ಹೆವಿ ಕೂಳೆ ಇತ್ತು.
ಒಂದು ದೊಣ್ಣೆ ಸಿಕ್ಕರಲ್ಲಿ ನಿಂತಿರೋ ಒಬ್ಬೊಬ್ರಿಗೂ ನಾಯಿ ಹೊಡೆದಂಗೆ ಹೊಡೆದು ಬಿಡ್ತೀನಿ ಸರ್.
ಬಿಗ್ ಬಾಸು ಕೂಳೆ ಮತ್ತು ಅವ್ರೆಲ್ಲರ ಜೊತೆಗೂ ಜಗಳ, ಹಂಗೆ ಸಖತ್ತಾಗಿತ್ತು ಆ ಸೀಸನ್ನು ನನ್ನ ಪ್ರಕಾರ.
ಯಾರು?
ನಮ್ಮ ಪ್ರಕಾರ ಪ್ರಥಮ ಅವರೇನೆ. ಅವ್ರು ಕೊಟ್ಟಿದ್ದು ಒಂದು ವಾರ ಕ್ಯಾಪ್ಟನ್ಶಿಪ್ಪಲ್ಲಿ ಅವರಂಥ ಕ್ಯಾಪ್ಟನ್ಶಿಪ್ ಯಾರೂ ಮಾಡಿಲ್ಲ ಇದುವರೆಗೂ 11 ಸೀಸನ್. ಹಾಂ, ಪ್ರಥಮ. ಹಾಂ, ಆವಾಗ ಹಾಂ, ಹಂಗಾಗಿ ಅವರೇ ಇದು ಅಂತ ಹೇಳ್ತೀನಿ.
ನಮಗೆ ಕುರಿ ಪ್ರತಾಪ್ ಅವರು ಭಾಳ ಇಷ್ಟ ಆದ್ರೆ ಅವರು
ಅಡ ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ನ ಮುಖನೇ ನೋಡ್ದಂಗ ಆಗ್ತಾ.
ಕಾಮಿಡಿ ಆಗಿರ್ಬೋದು, ಅವರು ಆಟ ಆಡೋದಾಗಿರ್ಬೋದು, ಅವ್ರು ನೋಡೋಕ್ಕೆ ಒಂದು ಬಿಗ್ ಬಾಸಲ್ಲೇ ಒಂದು ನಮಗೆ ಚೆನ್ನಾಗಿ ಅನಿಸ್ತಿತ್ತು.
ಅದೇ ಪ್ರಥಮ್ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್ತಾಯಿದ್ರು ಅವಾಗ. ಆಗಿನ ಸೀಸನಲ್ಲಿ ಬಿಗ್ ಬಾಸ್ ಕನ್ನಡದಲ್ಲಿ ಒಳ್ಳೆ ಅಂದರೆ TRPನಲ್ಲಿ ಮತ್ತು ಒಳ್ಳೆ ಚೆನ್ನಾಗಿ ನೋಡ್ತಾ ಇದ್ದಿದ್ದು ಜನ. ಆವಾಗಿನ ರೀತಿಯೇ ಸ್ಟಾರ್ಟ್ ಆಗಿದ್ದು ಅವನಿಂದಾನೆ ಅಂತ ನನ್ನ ಪ್ರಕಾರ ಅನಿಸುತ್ತೆ.
ಸಂಗೀತ.
ಕಂಟೆಸ್ಟೆಂಟ್ ಯಾರು?
ವರ್ತೂರ್ ಸಂತೋಷ್.
ಬೇಡ, 10 ಕೋಟಿ ಕೊಡ್ತೀನಿ ಅಲ್ಲಿ, 10 ಏ ಬೇಡ.
ಕಾರ್ತಿಕ್.
ಕಾರ್ತಿಕ್.
ಅಲ್ಲಿ ಸಂಗೀತ.
ನಿಮ್ಗೆ ಏನಾದ್ರು ಬಿಗ್ ಬಾಸ್ ಆಪರ್ಚುನಿಟಿ ಸಿಕ್ಕಿದ್ರೆ ಎಷ್ಟು ದಿನ ಇರ್ತೀರಾ ಅಲ್ಲಿ?
ಸರ್, ಕಾಲೇಜಲ್ಲಿ ಸೀಟೇ ಸಿಗಲ್ಲ, ಇನ್ನು ಬಿಗ್ ಬಾಸ್ ಅಲ್ಲಿ ಎಲ್ಲಿ ಸಿಗುತ್ತೆ ಸರ್ ಆಪರ್ಚುನಿಟಿ? ಅಷ್ಟೇ
ಸಿಕ್ಕಲ್ಲ ಸರ್ ನಮಗೆಲ್ಲ ಸಿಕ್ಕಲ್ಲ ಅದು.
ಅಲ್ಲ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಹೋಗಲ್ಲ ಬಿಡಿ ನಾವು.
ಕ್ಲಾಸಲ್ಲಿ ನಡೀತಾರೆ ಟೀ ಪಾರ್ಟಿಗೆ ನಮಗೆ ಕರಿತಾ ಇಲ್ಲ, ಇನ್ನು ಬಿಗ್ ಬಾಸ್ ಯಾರು ಕರೀತಾರೆ?
ನಿಮ್ಗೆ ಏನಾದ್ರು ಬಿಗ್ ಬಾಸ್ಗೆ ಹೋಗೋ ಆಪರ್ಚುನಿಟಿ ಸಿಕ್ಕಿದ್ರೆ ಒಂದಷ್ಟು ದಿನ ಇರ್ತೀರಾ ಅನ್ಕೊಳ್ಳಿ, ಏನಕ್ಕೆ ಅಷ್ಟು ದಿನ ಜನ ನಿಮ್ಮನ್ನು ಉಳಿಸ್ಕೋಬೇಕು, ಏನು ಕಿತ್ತು ದಬಾಕ್ತೀರಾ?
ಸರ್, ಅಲ್ಲಿ ನಾವೇ ಏನು ಕಿತ್ತು ದಬಾಕಕ್ಕಾಗಲ್ಲ, ಅದನ್ನ ನೋಡಿದ್ರೆ ಅವ್ರು ಕಿತ್ತು ಕಳಿಸ್ತಾರೆ. ಏನೋ ಕಿತ್ತು ದಬಾಕ್ತೇವೆ ಅಂತ ನೋಡಿದ್ರೆ ಅವ್ರು ಉಳಿಸ್ಕೊಂತಾರೆ ಅಷ್ಟೇ.
ಏನಿಲ್ಲ ಸರ್.
ಏನಿಲ್ಲ, ಮಾತೇ ಬರ್ತಿಲ್ಲ, ಮಾತೇ ಬರಲ್ಲ.
ಗಜಬ್ ಬೇಜತಿ.
100 ಡೇಸ್ ಇಡ್ತೀರಾ ಅಂತೀರಾ, ಅಂಥದ್ದು ಏನು ಕಿತ್ತು ದಬಾಕ್ತೀರಾ ಅಲ್ಲಿ 100 ಡೇಸ್ ಇಟ್ಕೊಳ್ಳಿ?
ಕೊಡ್ತಾರೆ ಅದ್ರ ಬಗ್ಗೆ ಕಿತ್ತು. ನಾವು ಪಕ್ಕ ಅಲ್ಲಿ ಕೊಡೋ ಟಾಸ್ಕ್ನೆಲ್ಲ ಮಾಡೇ ಮಾಡ್ತೀವಿ, ನಮಗೆ ಕಾನ್ಫಿಡೆಂಟ್ ಇದೆ. ಆ್ಯಂಡ್ ಜಗಳ ಅಂತ ಬಂದ್ರಂತೂ ನಾವಂತೂ ಮಾತು ನಿಲ್ಸಲ್ಲ.
ಹೌದು ಹೌದು,
ನಾವಂತೂ ಮಾತು ನಿಲ್ಸಲ್ಲ. ಸೊ ಅದ್ರ ಹೌದು, ಸೊ ಅದ್ರೆಲ್ಲ ಸ್ವಲ್ಪ TRP ಹೌದು, ಸ್ವಲ್ಪ ಅದರಿಂದನೇ TRP ಹೆಚ್ಚಾಗುತ್ತೆ. ಅದರಿಂದ ಆದರೂ ಸ್ವಲ್ಪ ಇದ್ದೇ ಇರ್ತೀವಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಬಂದ್ರಂತೂ ನಾವು ಯಾರು ಸುಮ್ಮನೆ ಇರಲ್ಲ. ಸೊ ಅದರಿಂದ ಇದ್ದೇ ಇರ್ತೀವಿ ಅಂತ ಕಾನ್ಫಿಡೆಂಟ್ ಇದೆ.
ತೂ ಸಮಜಾ? ಹಾ, ನೈ ತೂ ಸಮಜಾ ನೈ.
ನಮಗೆ ಬರಬೇಕು ಅನ್ನೋದಕ್ಕಿಂತ ಮೇಯ್ನಾಗಿ ಬಿಗ್ ಬಾಸ್ ಅವ್ರು ಯಾರನ್ನು ಕರಿಬೇಕು ಅಂತ ಹೇಳಿದ್ರೆ ರೈತರನ್ನ ಕರಿಬೇಕು. ರೈತರನ್ನ ಅವ್ರಿಗೆಲ್ಲ ಏನೋ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋರನ್ನೇ ಕರೀತಾರೆ, ಹೌದಲ್ವಾ?
ಸೀರಿಯಲ್ ಯಾರ್ಯಾರು ಇದು ಮಾಡ್ತಾರೆ ಅವ್ರನ್ನೇ ಜಾಸ್ತಿ ಕರೀತಾರೆ.
ಯಾಕೆ ರೈತರನ್ನ ಕರೆದವರು TRP ಬರೋದಿಲ್ಲ, ನಿಜ ತಾನೇ? ರೈತರನ್ನ ಕರಿಬೇಕು, ಮತ್ತು ಈ ಸಮಾಜ ಸೇವೆ ಮಾಡ್ತಾರಲ್ಲ ಅಂಥವ್ರನ್ನ ಕರಿಬೇಕು. ಈ ಆಲ್ರೆಡಿ ಫೇಮಸ್ ಆಗಿರೋನ್ನ ಕರೆದು TRP ತಗೊಂಡ್ರೆ ಏನು ಪ್ರಯೋಜನ? 50 ಲಕ್ಷ ಈ ದುಡ್ಡಿರೋರಿಗೆ ಸಿಗ್ತಾ ಇದೆ ವಿನಃ ಯಾರಿಗೂ ಸಿಗ್ತಾ ಇಲ್ಲ ದುಡ್ಡಿಲ್ಲದೆ ಇದ್ದವ್ರಿಗೆ.
ಅಷ್ಟೇ ಬ್ರೋ, ಅವ್ರನ್ನೇ ಒಟ್ಟಿನಲ್ಲಿ ಕರಿಬೇಕು. ಒಟ್ಟಿನಲ್ಲಿ ಬೇರೆ ಸ್ಟೂಡೆಂಟ್ ಕೂಡ ಅವರು ಇರ್ತಾರೆ, ಅವ್ರನ್ನ ಕರೀಲೇಬೇಕು ಒಟ್ಟಿನಲ್ಲಿ.
ಅಷ್ಟೇ, ಏನು ಸೆಲೆಬ್ರಿಟಿ ಮತ್ತೆ ಕಾಮನ್ ಪರ್ಸನ್ ಅಂತ ಮಾಡಿದ್ರು ಅಷ್ಟೇ.
ಹಾಂ, ಮತ್ತೆ
ಬ್ರೋ, ನನ್ನ ಕಾನ್ಸೆಪ್ಟು ರಾಜಕೀಯದಲ್ಲಿ ಯಾರ್ಯಾರು ಅವ್ರೆ ಎಲ್ಲಾರನ್ನೂ ಬಿಗ್ ಬಾಸ್ಗೆ ಹಾಕ್ಬೇಕು. ಅವಾಗ
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೊರಗಡೆ ಇರೋರು ಹೊರಗಡೆ ಹೆಂಗೆ ಅವ್ರು ಇವರು ಇವ್ರು ಅವರು ಅಂತ ಜಗಳ ಆಡ್ತಾ ಇರ್ತಾರೆ, ಒಳಗಡೆ ಅವ್ರು ಜಗಳ ಆಡಬೇಕು. ಅವಾಗ ಹಗರಣಗಳು ಈಚೆಗೆ ಬರ್ತವೆ. ಅವ್ರು ಅಷ್ಟು ಜನ ಯಾರ್ಯಾರು ಅವರೇ ಅವರೆಲ್ಲ ಒಳಗಡೆ ಹೋದ್ರೆ ಅವ್ರ ಹಗರಣಗಳು ನಿಜವಾಗ್ಲೂ ಈಚೆಗೆ ಬರ್ತವೆ.
ಸಿಗುತ್ತೆ ಅನ್ನೋ ಕಾನ್ಫಿಡೆಂಟ್ ನನಗಿಲ್ಲ.
ಸಿಕ್ಕಿದ್ರೆ?
ಸಿಕ್ಕಿದ್ರೆ ಯೂಸ್ ಮಾಡ್ಕೊಳ್ತೀವಿ.
ಎಷ್ಟು ದಿನ ಇರ್ತೀರಾ?
ಗೊತ್ತಿಲ್ಲ ನನಗೆ ಎಷ್ಟು ದಿನ ಇರ್ತೀವಿ ಅಂತ.
ಓಕೆ, ನೀವು ಒಂದು ಅಂದಾಜು ಒಂದಷ್ಟು ದಿನ ಇರ್ತೀರಾ ಅನ್ಕೊಳ್ಳಿ. ಜನ ನಿಮ್ಮನ್ನ ಏನಕ್ಕೆ ಉಳಿಸ್ಕೋಬೇಕು ಅಂಥದ್ದೇನು ಕಿತ್ತು ದಬಾಕ್ತೀರಾ ಅಂತ ಜನ ನಿಮ್ಮನ್ನು ಉಳಿಸ್ಕೋತಾರೆ?
ಕಿತ್ತು ದಬಾಕ್ತೀನಿ ಅಂಥದ್ದೇನಿಲ್ಲ, ಎಂಟರ್ಟೈನ್ಮೆಂಟ್ ಕೊಡ್ತೀವಿ, ಮತ್ತು ಹರ್ಟ್ ಮಾಡಲ್ಲ ಯಾರಿಗೂ, ಫಿಸಿಕಲಿ ಹರ್ಟ್ ಮಾಡಲ್ಲ.
ನಾಮಿನೇಷನ್ ಟಾಸ್ಕಲ್ಲಿ?
ನಾಮಿನೇಷನಲ್ಲಿ ಅಂತ ಅಂದರೆ ಕಂಪೇರ್ ಮಾಡಿ, ಓನ್ ವೀಕ್ ಕಂಪೇರ್ ಮಾಡಿ ಹೇಳ್ತೀವಿ ಅಂತ ಅಂದರೆ ಯಾರ್ದು ಬೆಸ್ಟ್ ಇತ್ತು, ವರ್ಸ್ಟ್ ಇತ್ತು ಅಂತ.
ಓಕೆ, ಯಾರಿಗೂ ಭೇದ ಭಾವ ಮಾಡಲ್ಲ ಅಂದ್ರಿ ಅಲ್ವಾ? ಈಗ ನೀವು ನಿಮ್ಮ ಫ್ರೆಂಡೇ ಬಂದಿರ್ತಾರೆ ಅನ್ಕೊಳ್ಳಿ, ನಿಮ್ಮಿಬ್ಬರಲ್ಲೊಬ್ರನ್ನ ನಾಮಿನೇಟ್ ಮಾಡಬೇಕು ಅಂತ ಬರುತ್ತೆ, ಏನು ಮಾಡ್ತೀರಾ? ನೀವು ಮಾಡಿದ್ರೆ ನಿಮ್ಮ ಫ್ರೆಂಡ್ ಹರ್ಟ್ ಆಗುತ್ತೆ, ಏನು ಮಾಡ್ತೀರಾ?
ಹರ್ಟ್ ಆಗುತ್ತೆ ಅಂತ ನೋಡೋಕ್ಕಾಗಲ್ಲ ಅಲ್ವಾ? ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರೆ ಅವಳನ್ನು ನಾಮಿನೇಟ್ ಮಾಡಲ್ಲ, ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂದ್ರೆ ಅವಳನ್ನೇ ಮಾಡ್ತೀವಿ.
ನೀವು ಪರ್ಫಾರ್ಮೆನ್ಸ್ ವೈಸ್ ಕೊಡ್ತೀರಾ? ಅವ್ರ ವ್ಯಕ್ತಿತ್ವ ಹೆಂಗೆ ಇರಲಿ ಪರ್ಫಾರ್ಮೆನ್ಸ್ ವೈಸ್ ಕೊಡ್ತೀರಾ?
ಇಲ್ಲ, ನಾನು ಹೋಗಲ್ಲ.
ಹೋಗೋದೇ ಇಲ್ವಾ?
ಇಲ್ಲ ಇಲ್ಲ.
ಏನಕ್ಕೆ?
ಇಲ್ಲ, ಏಕೋ ಇಷ್ಟ ಇಲ್ಲ.
ಬಿಗ್ ಬಾಸ್ ನೋಡಕ್ಕೆ ಮಾತ್ರ ಇಷ್ಟ?
ನೋಡೋಕೆ ಇಷ್ಟ ಅಷ್ಟೇ, ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡೋದು.
ಹೋಗ್ಬೇಕಂತ ಆಸೆ ಇದೆ, ಓನರ್ ಆಪರ್ಚುನಿಟಿ ಸಿಕ್ಕಿದ್ರೆ ಹೋಗ್ತೀನಿ. ಫೈನಲ್ವರೆಗೆ ಇರಕ್ಕೆ ಟ್ರೈ ಮಾಡ್ತೀನಿ.
ಫೈನಲ್ವರೆಗೂ ಏನು ಕಿತ್ತು ದವಾಕಿದ್ದೀರಾ ಅಂತ ನಿಮ್ಮನ್ನ ಜನ ಫೈನಲ್ ಕಳಿಸ್ತಾರೆ?
ಇರಕ್ಕೆ ಟ್ರೈ ಮಾಡ್ತೀನಿ. ಅದು ನಾನು ಬಂದಾಗ ಅವರೇ ನೋಡಿ.
ಅಲ್ಲ, ಹೇಳಿ, ಏನು ಕಿತ್ತು ದವಾಕಿರ್ತೀರಾ?
ದಬಾಕ್ತೀನಿ ಅಂದ್ರೆ ಎಲ್ಲ ಸ್ಟ್ರಾಟಜಿ, ಏನು ನಮ್ಮ ಫಿಸಿಕಲ್ ಟಾಸ್ಕ್ ಇರ್ಬೋದು ಎಲ್ಲ ಟ್ರೈ ಮಾಡ್ತೀವಿ. ಕಿತ್ ದಬಾಕದಂತಲ್ಲ, ಇಲ್ಲ ನಾನು ಬಿಡಲ್ಲ, ನಾವು ಬೀಳ್ಸೋರು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬಿಡಲ್ಲ, ನಾವು ಬೀಳ್ಸೋರು.
ಇರೋಷ್ಟು ದಿನ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತೀವಿ ಅಷ್ಟೇ.
ಜಾಲಿ ಮಾಡೋಷ್ಟು ದಿನ ಓಕೆ.
ಓಕೆ, ಹೋಗೋದು ಹೋಯ್ತೀರಾ, ಒಂದಷ್ಟು ದಿನ ಇರ್ತೀರಾ ಅನ್ಕೊಳ್ಳಿ, ಏನು ಕಿತ್ತು ದಬಾಕ್ತೀರಾ ಅಂತ ನಿಮ್ಮನ್ನ ಜನ ಅಲ್ಲಿ ಉಳಿಸ್ಕೋಬೇಕು?
ನಾವೇನು ಕಿತ್ತು ದಬಾಕಲ್ಲ, ಅದಕ್ಕೆ ಉಳಿಸ್ಬೇಕು.
ಗೊತ್ತಾಗುತ್ತೆ ನಾವು ಏನು ಕಿತ್ತು ದಬಾಕ್ತೀವಿ ಅಂತ, ಅವಾಗ ನೋಡಿ ಉಳ್ಸ್ಕೊಂತಾರೆ ಎಲ್ಲರೂ.
Think 2 weeks, 1 week.
Bro, I don't think like that.
Cup ಗೆಲ್ಕೊಂಡೇ ಬರ್ತೇವೆ ಬಿಗ್ ಬಾಸ್ಗೆ ಹೋದ್ರೆ.
ನನ್ನ ಮೇಲೆ ಆಣೆ ಇಟ್ಟಳು.
ಇಲ್ಲ ಬ್ರೋ, ಹೋಗೋ ಇಂಟ್ರೆಸ್ಟ್ ಅಂತೂ ಇಲ್ಲ, ನೋಡಿ ಎಂಜಾಯ್ ಮಾಡ್ತೀನಿ. ಇಲ್ಲ ಬ್ರೋ, ಹೋಗೋದೇ ಇಲ್ಲ, ನೋಡಿ ಎಂಜಾಯ್ ಮಾಡ್ತೀನಿ ಹೊರತು ಹೋಗಿ ನಾನೇ ಎಂಜಾಯ್ಮೆಂಟ್ ಆಗಲ್ಲ.
ನಮ್ಮದು ಅಷ್ಟೇ ಬ್ರೋ, ನಮಗೇನು ಹೋಗೋಕ್ಕೇನು ಇಂಟ್ರೆಸ್ಟ್ ಇಲ್ಲ, ನೋಡೋದಷ್ಟೇ.
ನಮಗೂ ಓಕೆ.
ಕಂಟೆಸ್ಟೆಂಟ್ ಯಾರ್ಯಾರು ಬರ್ತಾರೆ ಅದ್ರ ಮೇಲೆ ಡಿಪೆಂಡೆನ್ಸಿ ಬ್ರೋ. ಅದೇ ಕಂಟೆಸ್ಟೆಂಟ್ಸ್ ಯಾರ್ಯಾರು ಬರ್ತಾರೆ ಅದ್ರ ಮೇಲೆ ಡಿಪೆಂಡೆನ್ಸಿ ಇರುತ್ತೆ. ಎಷ್ಟು ದಿವಸ ಇರ್ತೀನಿ ಐಡಿಯಾ ಇಲ್ಲ.
ಬ್ರೋ, ನೀವು 2 ವಾರ ಇರ್ತೀನಿ ಅಂದ್ರಿ ಅಲ್ವಾ? 2 ವಾರ ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಏನು ಕಿತ್ತು ದಬಾಕಿರ್ತೀರಾ ಅಂತ ಜನ ಉಳಿಸ್ಕೋಬೇಕು 2 ವಾರ?
2 ವಾರ ಇರ್ಬೇಕಂತಂದ್ರೆ ಅಲ್ಲಿರ್ತಕ್ಕಂಥವ್ರನ್ನ ಜನನೆಲ್ಲ, ಅಲ್ಲಿರ್ತಕ್ಕಂಥ ಕಂಟೆಸ್ಟೆಂಟ್ಸ್ನೆಲ್ಲ ಹೊಂದ್ಕೊಂಡು ಅವರು ಯಾವ ರೀತಿ ಇದ್ದಾರೆ, ಯಾವ ರೀತಿ ಇಲ್ಲ ಅಂತ ನೋಡ್ಬಿಟ್ಟು ಅದ್ರ ಮೇಲೆ ಡಿಸೈಡ್ ಆಗುತ್ತೆ ಅಂತ ನನ್ನ
ಅಲ್ಲಿ ಹೋದ್ಮೇಲೆ ಲವ್ ಮಾಡ್ತೀರಾ?
ಇಲ್ಲ, ಆ ಥರದ್ದೇನಿಲ್ಲ, ಆ ಥರದ್ದೇನಿಲ್ಲ.
Not interested, ಹೋಗಕ್ಕೆ ಇಷ್ಟ ಇಲ್ಲ ನನಗೆ.
ಬಿಗ್ ಬಾಸಿಗೆ ಹೋಗ್ಬೇಕಂದ್ರೆ ಹೊರಗಡೆ ನಮಗೆ ಫ್ಯಾನ್ ಬೇಸು ಅಥವಾ ನಮಗೆ
ಜನ ಉಳಿಸ್ಕೋಬೇಕಾದ್ರೆ
ಹನುಮಂತನ ಥರ ಹಾನೆಸ್ಟೇ ಆಗಿರ್ಬೇಕು.
ಮೊದಲು ಎಂಟರ್ಟೈನ್ಮೆಂಟ್ ಕೊಡಬೇಕು ಬ್ರೋ. ಎಂಟರ್ಟೈನ್ಮೆಂಟ್ ಕೊಟ್ರೇ ಜನರು ನೋಡ್ತಾರೆ. ಅಲ್ಲಿಂದ ನಾವೇನಾದ್ರು ಒಂದು ಸ್ವಲ್ಪ ಹಿಟ್ಟಾದರೆ ಅವಾಗ ಜನನೂ ನಮ್ಮನ್ನ ಇಷ್ಟಪಡ್ತಾರೆ. ಹಂಗಾಗಿ ಏ ಹಂಗೇನಿಲ್ಲ ಬ್ರೋ, ಬೇಡ.
ಲವ್ ಮಾಡ್ತೀರಾ ಅಲ್ಲಿ ಹೋದ್ಮೇಲೆ?
ಹೋಗಲ್ಲ.
ಬ್ರೋ. ಅದೇ ಹೇಳಿದ್ನಲ್ಲ ಬ್ರೋ, ಕಂಟೆಸ್ಟೆಂಟ್ ಯಾವ ಥರ ಇರ್ತಾರೆ ಅದ್ರ ಮೇಲೆ ಒಂದು ಮೇಯ್ನು ಆನೆಸ್ಟಾಗಿ ಆಡಬೇಕು, ಯಾರ ಮಾತು ಕೇಳಬಾರ್ದು. ಗ್ರೂಪಿಸಮ್ ಅಂದರೆ ಆಗೋದಿಲ್ಲ, ನೇರವಾಗಿ ಮಾತಾಡಬೇಕು. ಇಂಡೈರೆಕ್ಟಾಗಿ ಮಾತಾಡಿದ್ರೆ ಅಲ್ಲೇ ಏನು ಬಹುಮಾನ ಇರುತ್ತೆ ಅಲ್ಲೇ ಕೊಟ್ಬಿಡ್ತೀನಿ. ಹಂಗಾಗಿ ಎಷ್ಟು ದಿವಸ ಬರ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಬಟ್ ಯಾವ ಥರ ಇರುತ್ತೆ, ನಾನು ಹೋದ್ಮೇಲೆ ನಂದು ಏನಿದೆ ಒರಿಜಿನಲ್ ಗೆಟಪ್ ಅದೇ ಥರ ಇರ್ತೀನಿ, ಬೇರೆ ಥರ ಏನು ಇರೋದಿಲ್ಲ.
ಅಲ್ಲೋದ್ಮೇಲೆ ಲವ್ ಮಾಡ್ತೀರಾ?
ಬ್ರೋ ಅಲ್ಲಿ ಲವ್ ಅಂತ ಏನಿಲ್ಲ ಬ್ರೋ.
ಹೋಗ್ತೀವಿ, ಅದೆಲ್ಲ ಕನಸು ನಮಗೆ. ಸಿಕ್ಕೂರು ಹೋಯ್ತೀವಿ, ಹೋದ್ರೆ ಫೈನಲ್ ಗಂಟೆ ಇರವ ಅನ್ಕೊಂಡಿದೀವಿ, ನೋಡೋದ ಆ ಚಾನ್ಸ್ ಸಿಗಲ್ಲ. ನಾಳೆ ಬೆಂಗಳೂರು ಬುಲ್ಸ್ ಮ್ಯಾಚ್ ಐತೆ, ಎಲ್ಲ ಸಪೋರ್ಟ್ ಮಾಡಿ.
ನಮಗ್ ಸಿಕ್ತ್ರೆ ನಾವು ನಮ್ಮ ಹುಡುಗನ್ನೇ ಕಳಿಸ್ತೀವಿ.
ರೂಮಲ್ಲೆಲ್ಲ ಹೇಳ್ತೀಯ ಹೇಳೀಗ
ಮಾತಾಡೋ
ಎಂತದು ಇಲ್ಲ.
ಏನ್ ಕಿತ್ ಗುಡ್ಡೆ ಅಲ್ಲಿ ಒಳಗೆ ಕಳ್ಸಿದ್ರೆ ಕಿತ್ ಗುಡ್ಡೆ ಹಾಕ್ತಿವಿ, ಇಲ್ಲೇನ್ ಕಿತ್ ಗುಡ್ಡೆ ಹಾಕ್ಲಿ, ಒಳಗಡೆ ಕಳ್ಸಿದ್ರೆ ಕಿತ್ ಗುಡ್ಡೆ ಹಾಕ್ಬೋದು.
50 ಜನ ಫ್ರೆಂಡ್ಸ್ ಅವ್ರು ಅನ್ಕೊಳ್ಳಿ, ಎಲ್ಲ 50 ಜನ ಒಂದು 100 100 ಓಟ್ ಹಾಕಿದ್ರೆ ಎಷ್ಟು ಆಯ್ತದೆ?
ಸಾಕು, ಆದ್ರೆ ಅಷ್ಟು ನಂಬಿಕೆ ಐತಲ್ಲ ನಮ್ಗೆ. ಇಷ್ಟು 50 ಹುಡುಗರು ಪಿರಿಯಾಪಟ್ಟಣ ಇದೆ, ಹುಡುಗರಿದ್ದಾರೆ ನಮ್ಮ ಹುಡುಗರು, ಅವರು ಓಟ್ ಹಾಕ್ತಾರೆ. ಇನ್ನೂ
ನನ್ನ ಮೇಲೆ ಆಣೆ ಇಟ್ಟು
ರಿಲೇಟಿವ್ ಇದೆ, ಎಲ್ಲ ಹಾಕ್ತಾರೆ. ಫಸ್ಟ್ ಒಳಗಡೆ ಹೋಗೋಣ, ಇಲ್ಲೇ ಏನ್ ಕಿತ್ ಗುಡ್ಡೆ ಹಾಕೋದು, ಅಲ್ಗಡೆ ಒಳಗಡೆ ಹೋದ್ರೆ ಗೊತ್ತಾಗ್ಬೋದು ಏನು ಅಂತ. ಒಟ್ಟಲ್ಲಿ ಟ್ರೈ ನೋಡ್ದ, ನಮ್ಗೆ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ಹೋಗಿ ಟ್ರೈ ಮಾಡ್ತೀವಿ.
ಪ್ರಕಾರ ಒಂದ್ 2 ತಿಂಗಳು ಇರ್ಬೋದು.
ಲಾಸ್ಟ್ ಗಂಟೆ ಇರ್ತೀನಿ,
ಕೊನೆವರೆಗೂ ಇರ್ಬೋದು.
ಸಪೋರ್ಟ್ ಮಾಡ್ಬೇಕಲ್ಲ ಸರ್ ಜನಗಳು.
ನೀವು ಕೊನೆವರೆಗೂ ಇರ್ತೀರಿ ಅಂತ ಅಲ್ವಾ? ಜನ ನಿಮ್ಮನ್ನ ಉಳಿಸ್ಕೋಬೇಕು ಅಂದ್ರೆ ಅಂಥದ್ದು ಏನ್ ಕಿತ್ ದಬಾಕ್ತೀರಾ?
ಒಳಗಡೆ ಬಕೆಟ್ ಹಿಡಿಬೇಕಷ್ಟೇ.
ಏನಂತ?
ಅದೇ ಅಲ್ಲೇನಾದ್ರು ನೀವು ಎಷ್ಟು ದಿನ ಅಂದ್ರೆ 2 ವಾರ 60 ದಿನ ಅಂದ್ರೆ ಅಲ್ವಾ? 60 ದಿನ ಜನ ನಿಮ್ಮನ್ನ ಉಳಿಸ್ಕೋಬೇಕು ಅಂದ್ರೆ ಏನ್ ಕಿತ್ ದಬಾಕ್ತೀರಾ ಅಲ್ಲಿ?
ಅದೇ ಏನ್ ಮಾಡ್ಬೇಕಂದ್ರೆ ಅವ್ರು ಕೊಟ್ಟಂತ ಟಾಸ್ಕ್ ನಾವು ಕ್ಲೀನ್ ನಿಭಾಯಿಸ್ಬೇಕು ಸರ್, ಅಷ್ಟೇ.
ಲವ್ ಗಿವ್ ಮಾಡ್ತೀರಾ ಅಲ್ಲಿ ಹೋಗಿ?
ಇಲ್ಲೇ ಮಾಡಿಲ್ಲ, ಅಲ್ಲೆಲ್ಲಿ ಮಾಡಿ.
Emotional damage.
ಇಲ್ಲೇ ಮಾಡಿಲ್ಲ, ಅಲ್ಲೆಲ್ಲಿ ಮಾಡ್ಲಿ.
ನೀವು ಹೇಳಿ ಬ್ರೋ, ನೀವು ಕೊನೆವರೆಗೂ ಇರ್ತೀನಿ ಅಂದ್ರಿ, ದಬಾಕ್ತೀರಾ ಅಲ್ಲಿ?
ಹೌದು. ಅಲ್ಲಿ ಅಂದ್ರೆ ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡೋದು, ಅವ್ರ ಜೊತೆ ಕೊನೆವರೆಗೂ ಅವ್ರ ಜೊತೆ ಎಲ್ಲ ಚೆನ್ನಾಗಿರ್ಬೇಕು. ಆಮೇಲೆ ಅದ್ರ ಮಾಮೂಲಿ ಲವ್ ಗಿವ್ ಆಗ್ತಿದೆ, ಅದರಲ್ಲಿ ನಾವು ಅವ್ರ ಜೊತೆ ಕ್ಲೋಸ್ ಆಗಿದ್ಕೊಂಡು ಅವ್ರ ಹತ್ರ TRP ತಗೋಬೇಕು.
ಲವ್ ಗಿವ್ ಮಾಡ್ತೀರಾ ಅಲ್ಲಿ ಹೋಗಿ?
ನಾವು ಲವ್ ಮಾಡಲ್ಲ, ಲವ್ ಎಲ್ಲ ಮಾಡಲ್ಲ ಅಲ್ಲಿ ಹೋದ್ಮೇಲೆ.
ಏ ಅಲ್ಲಿ ಹೋಗಿ
ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ ಅಲ್ಲ ಇಲ್ಲಿ
ಮಾಡ್ತಾರೆ ಹಾಸನದವ್ರು.
ಅರ್ಥ ಆಯ್ತು ಅನ್ಸುತ್ತೆ.
ಅಲ್ಲ ಇಲ್ಲಿ ಇಷ್ಟು ಮೈಸೂರಲ್ಲಿ ದೊಡ್ಡ ಮೈಸೂರಲ್ಲೇ ಮಾಡೋಕ್ಕಾಗಲ್ಲ, ಅಲ್ಲಿ ಹೋಗಿ ಅಷ್ಟು ಚಿಕ್ಕ ಬಿಗ್ ಬಾಸ್ ಅಲ್ಲಿ
ಬಿಗ್ ಬಾಸ್ ಅಲ್ಲೇ ಮಾಡೋದು ಆಕ್ಚುಲಿ ಲವ್ ಎಲ್ಲ ಆಕ್ಚುಲಿ ಅವ್ರು ಚೆನ್ನಾಗಿ ಮಾಡ್ತಾರೆ.
ಇಲ್ಲಾದ್ರೂ ಸಿಗ್ತಾ ಇಲ್ಲ, ಅಲ್ಲಾದ್ರೂ ಸಿಕ್ಕರ್ ಮಾಡದೆ ಬಿಡ್ತೀವ.
ಖಂಡಿತ ಸರ್, ಯಾರು ಸಿಕ್ಕಿದ್ರೆ ಖಂಡಿತ ಲವ್ ಮಾಡ್ತೀವಿ.
ಆ ಸವಾಸನೆ ಬೇಡ ನಮಗೆ.
ಆಯ್ತು, ಆಮೇಲೆ
ಮಾಡ್ತೀವಿ, ಆದ್ರೆ ಅವ್ರು ನಮ್ಮನ್ನ ಮಾಡ್ಬೇಕಲ್ಲ, ಅದು ಪಾಯಿಂಟು.
ನಾವೆಲ್ಲರೂ ಬರ್ತೀವಿ, ನಮ್ಮನ್ನ ಪ್ರೀತಿಸೋರು ಬೇಕಲ್ಲ, ಅಷ್ಟೇ.
ನಾವು ಬಂದು ಕೂತಿರೋದೇ ಅದಕ್ಕೆ. ಇನ್ನು ಅಲ್ಲಿ ಬಿಗ್ ಬಾಸ್ಗಂತೂ ಗ್ಯಾರಂಟಿ ಅಲ್ಲಿ ಬಿಡಲ್ಲ, ಅಲ್ಲಿ ಹೋದ್ರೆ ಅದು ಮಾತ್ರ.
ಇಲ್ಲ ಇಲ್ಲ,
ಆಲ್ರೆಡಿ ಅವ್ನ ಅಂಕಲ್ ಆಗಿದ್ದಾನೆ.
ಆಲ್ರೆಡಿ ಅವ್ನಿಗಿದ್ದಾನೆ, ಅದಕ್ಕೆ ಅವ್ನು ಮಾತಾಡಲ್ಲ.